ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನು ರೇಖಾ, ರೇಖಾ ಅಡುಗೆ ಮನೆ ಆ್ಯಂಡ್ ಕ್ರಿಯೇಷನ್ಸ್ಗೆ ಸ್ವಾಗತ. ಉದ್ದಿನ ವಡೆ ಹೇಗೆ ಮಾಡೋದಂತ ನೋಡೋಣ. ಇದಕ್ಕೆ ನಾನು 1 ಕಪ್ನಷ್ಟು ಉದ್ದಿನ ಬೇಳೆನ ನೆನೆಸಿಟ್ಟಿದ್ದೆ. ಒಂದು 4ರಿಂದ 5 ಅವರ್ ನೆನೆಸಿದ್ರೆ ಸಾಕು. ಹಸಿ ಕಾಯಿನ ಚೂರು ಮಾಡಿ ಇಟ್ಕೊಂಡಿದ್ದೀನಿ. ಹಸಿಮೆಣ್ಸಿನ್ಕಾಯಿ, ತುರಿದಿರೋ ಶುಂಠಿ, ಜೀರಿಗೆ, ಮೆಣಸನ್ನ ಸ್ವಲ್ಪ ಕುಟ್ಕೊಂಡು ಇಟ್ಕೊಂಡಿದ್ದೀನಿ ರಫಾಗಿ. ಮತ್ತು ಕರ್ಬೇವಿನ ಸೊಪ್ಪು ಕಟ್ ಮಾಡಿ ಇಟ್ಟಿದ್ದೀನಿ, ಕೊತ್ತಂಬರಿ ಸೊಪ್ಪು. ಇಲ್ಲಿ ಹಸಿಮೆಣ್ಸಿನ್ಕಾಯಿ ನಾನು ಕಟ್ ಮಾಡಿ ಹಾಕ್ತಾ ಇಲ್ಲ, ಬಾಯಿಗೆ ಸಿಗುತ್ತೆ ಅಂತ ಪೇಸ್ಟ್ ಮಾಡೋಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಹಸಿಮೆಣ್ಸಿನ್ಕಾಯಿ ಸ್ವಲ್ಪ ಕೊತ್ತಂಬರಿನ ರಫಾಗಿ ಈ ಥರ ಪೇಸ್ಟ್ ಮಾಡ್ಕೊಳ್ಳೋಣ. ಹಾಗೆ ಇದಕ್ಕೆ ನೆನೆಸಿಟ್ಟಿರೋಂಥ ಉದ್ದಿನ ಬೇಳೆನ ಹಾಕ್ಕೊಳ್ಳೋಣ. ಜಾರ್ ತುಂಬ ಬೇಳೆ ಹಾಕಬಾರ್ದು, ಒಂದು ಅರ್ಧಕ್ಕಿಂತ ಕಡಿಮೆ ಅಷ್ಟು ಬೇಳೆನ ಹಾಕಿ ನೈಸಾಗಿ ರುಬ್ಕೊಳ್ಬೇಕು. ಬೇಕನ್ಸಿದ್ರೆ 1ರಿಂದ 2 ಸ್ಪೂನಷ್ಟು ನೀರು ಹಾಕ್ಕೊಳ್ಬೋದು, ತುಂಬ ನೀರು ಹಾಕಕ್ಕೆ ಹೋಗ್ಬಿಡಿ. ಈಗ ಇದನ್ನು ನಾನು ಒಂದು ಪಾತ್ರೆಗೆ ತೆಗೆದಿಡ್ತಾ ಇದ್ದೀನಿ. ಹಾಗೆ ಮಿಕ್ಕಿದ್ದೆಲ್ಲ ಉದ್ದಿನ ಬೇಳೆನೂ ಸಹ ಮಿಕ್ಸಿ ಮಾಡ್ಕೊಳ್ಳೋಣ. ನೈಸಾಗಿ ಪೇಸ್ಟ್ ಮಾಡ್ಕೋಬೇಕು, ಉದ್ದಿನ ಕಾಳು ಉಳಿಬಾರ್ದು. ಉದ್ದಿನ ಕಾಳು ಉಳಿದ್ರೆ ನಾವು ಫ್ರೈ ಮಾಡಬೇಕಾದ್ರೆ ಅದು ಫುಲ್ಲು ಸಿಡಿಯುತ್ತೆ. ಅದರಿಂದಾಗಿ ಉದ್ದಿನ ಕಾಳು ಉಳಿಸ್ಬೇಡಿ, ಫೈನಾಗಿ ಪೇಸ್ಟ್ ಮಾಡಿ. ಈಗ ಜೀರಿಗೆ, ಮೆಣಸು ಕುಟ್ಟಿ ಪುಡಿ ಮಾಡಿರೋದು ಹಾಕ್ಕೊಂಡಿದ್ದೀನಿ. ಹಾಗೆ ತೆಂಗಿನಕಾಯಿ ಚೂರನ್ನು ಹಾಕ್ಕೊಳ್ತಾ ಇದ್ದೀನಿ. ಕರ್ಬೇವಿನ ಸೊಪ್ಪು ಸ್ವಲ್ಪ ಕಟ್ ಮಾಡಿ ಇಟ್ಟಿರೋಂಥದ್ದನ್ನು ಹಾಕ್ಕೊಂಡಿದ್ದೀನಿ. ಹಾಗೆ ಕೊತ್ತಂಬರಿ ಸೊಪ್ಪು ಸ್ವಲ್ಪ ಸಾಕು. ಇದೆಲ್ಲ ಹಾಕಿ ಈಗ ಶುಂಠಿನ ನಾನಿಲ್ಲಿ ತುರಿದು ಇಟ್ಕೊಂಡಿದ್ದೀನಿ. ನೀವು ಬೇಕಿದ್ರೆ ಪೀಸಸ್ ಆಗಿ ಕಟ್ ಮಾಡಿ ಹಾಕ್ಬೋದು. ನಾನಿಲ್ಲಿ ಶುಂಠಿ ತುರಿದಿರೋದನ್ನು ಹಾಕ್ತಾ ಇದ್ದೀನಿ. 3 ಸ್ಪೂನಷ್ಟು ಅಕ್ಕಿ ಹಿಟ್ಟು ಹಾಕ್ತಾ ಇದ್ದೀನಿ ನಾನು. ಕ್ವಾಂಟಿಟಿ ನೋಡ್ಕೊಂಡು ಹಾಕ್ಕೊಳ್ಳಿ ಅಕ್ಕಿ ಹಿಟ್ಟು. ಇಲ್ಲಿ ಒಂದು ದೊಡ್ಡ ಕಪ್ನಷ್ಟು ನಾನು ಬೇಳೆ ತೊಗೊಂಡಿರೋದಕ್ಕೆ 3 ಸ್ಪೂನ್ ಹಾಕಿದ್ದೀನಿ. ಹಾಗೆ ಒಂದು ಅರ್ಧ ಸ್ಪೂನಷ್ಟು ಉಪ್ಪು ಸೇರಿಸ್ತಾ ಇದ್ದೀನಿ. ಇದನ್ನೆಲ್ಲ ಚೆನ್ನಾಗಿ ಕೈಯಿಂದ ಮಿಕ್ಸ್ ಮಾಡಿಕೊಡ್ಬೇಕು. ನಾವು ಎಷ್ಟು ಮಿಕ್ಸ್ ಮಾಡ್ತೀವಿ, ಬೀಟ್ ಮಾಡೋ ಥರ ಮಿಕ್ಸ್ ಮಾಡ್ಬೇಕು. ಇದನ್ನು ಚೆನ್ನಾಗಿ ಬೀಟ್ ಮಾಡೋ ಥರ ಮಿಕ್ಸ್ ಮಾಡಿದ್ರೆ ಅದು ಫ್ಲಫಿ ಆಗಿ ಬರುತ್ತೆ ನಮಗೆ ಉದ್ದಿನ ವಡೆ. ಇಲ್ಲ ಅಂತಂದರೆ ಒಳಗಡೆ ಎಲ್ಲ ಗಟ್ಟಿ ಗಟ್ಟಿ ಹಿಟ್ಟೆ ಹಿಟ್ಟೆ ಉಳಿಯುತ್ತೆ ನಮಗೆ ಬೇಯಿಸ್ಬೇಕಾದ್ರೆ. ಚೆನ್ನಾಗಿ ಬೀಟ್ ಮಾಡಿಕೊಡ್ಬೇಕು. ಗ್ರೈಂಡರ್ ಇತ್ತಂದರೆ ಗ್ರೈಂಡರಲ್ಲಿ ಹಾಕಿ ನಾವು ರುಬ್ಬೋದ್ರಿಂದ ಅಲ್ಲೇ ಗ್ರೈಂಡರಲ್ಲೇ ಸ್ವಲ್ಪ ಚೆನ್ನಾಗಿ ಫ್ಲಫಿನೆಸ್ ಬರುತ್ತೆ. ಈಗ ಉದ್ದಿನ ವಡೆ ಹಾಕೋದಕ್ಕೆ ನಾನು ಎಣ್ಣೆ ಕಾಯಿಸಲ್ಲಿ ಇಟ್ಕೊಂಡಿದ್ದೀನಿ. ಮೀಡಿಯಮ್ ಫ್ಲೇಮಲ್ಲಿ ಕಾಯಿಸ್ಕೊಳ್ಳಿ, ಜೋರು ಉರಿಯಲ್ಲಿ ಎಣ್ಣೆ ಕಾಯಿಸ್ಬಿಡಿ. ಈಗ ಎಣ್ಣೆ ಕಾದಿದೆ. ಇದಕ್ಕೆ ನಾನೀಗ ಉದ್ದಿನ ವಡೆ ಹಾಕ್ತೀನಿ. ಫಸ್ಟು ಕೈನ ನೀರಲ್ಲಿ ತೇವಕಾಯಿ ಮಾಡ್ಕೋಬೇಕು. ಆಮೇಲೆ ಈ ಥರ ನಾವು ಉಂಡೆ ಮಾಡಿಕೊಂಡು ಅದಕ್ಕೆ ನಾವು ಹೆಬ್ಬೆರಳನ್ನು ಸ್ವಲ್ಪ ತೇವ ಮಾಡಿಕೊಂಡು ಈ ಥರ ಪ್ರೆಸ್ ಮಾಡಿದರೆ ಹೋಲಾಗುತ್ತೆ.
ಈಸಿಯಾಗಿ ಮಾಡ್ಬೋದು. ನಿಮಗೆ ಈ ಥರ ಆಗೋದಿಲ್ಲ ಅಂತಂದರೆ ಕಾಫಿ ಫಿಲ್ಟರ್ ಇರುತ್ತಲ್ಲ, ಸ್ಟೀಲಿನ ಕಾಫಿ ಫಿಲ್ಟರ್ಗೆ ಅದ್ರ ಹಿಂದೆಗಡೆ ಸ್ವಲ್ಪ ಹಿಟ್ಟನ್ನು ಹಾಕಿ ಮತ್ತೆ ಮಧ್ಯದಲ್ಲಿ ಹೋಲ್ ಮಾಡಿಕೊಟ್ರೆ ಸಾಕು. ಅದನ್ನೇ ನಾವು ಉಲ್ಟಾ ಮಾಡಿ ಎಣ್ಣೆಗೆ ಹಾಕ್ಬೋದು, ಅದು ಆರಾಮಾಗಿ ಆಗುತ್ತೆ. ಕೈ ಸ್ವಲ್ಪ ತೇವ ಮಾಡ್ಕೊಳ್ಳಿ, ನೀರನ್ನ ತೇವ ಮಾಡಿಕೊಂಡು ಉಂಡೆ ಥರ ತಗೊಂಡು ಆಮೇಲೆ ಈ ಥರ ಹಾಕೋದಷ್ಟೇ. ಚೆನ್ನಾಗಿ ಫ್ರೈ ಆಗಬೇಕು. ಮೀಡಿಯಮ್ ಉರಿಯಲ್ಲೇ ಫ್ರೈ ಮಾಡ್ಕೋಬೇಕು, ತುಂಬ ಜೋರು ಉರಿ ಮಾಡಬಾರ್ದು. ಆದಷ್ಟು ಮೀಡಿಯಮ್ ಟು ಲೋ ಫ್ಲೇಮಲ್ಲಿ ಇಟ್ಕೊಂಡು ಫ್ರೈ ಮಾಡ್ಕೊಳ್ಳಿ. ಜೋರು ಉರಿಯಲ್ಲಿ ಮಾಡ್ತು ಅಂತಂದರೆ ಹಿಟ್ಟು ಬೇಯೋದಿಲ್ಲ, ಒಳಗಡೆ ಎಲ್ಲ ಹಿಟ್ಟಿಟ್ಟು ಹಾಗೆ ಇರುತ್ತೆ. ಈಗ ಒಂದು ಕಡೆ ಆಗಿದೆ, ನಾನು ಇನ್ನೊಂದು ಕಡೆಗೆ ಬದಲಾಯಿಸ್ತಾ ಇದ್ದೀನಿ. ಇದನ್ನು ಲೋ ಫ್ಲೇಮಲ್ಲೇ ನೀವು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಉದ್ದಿನ ವಡೆ ಚಟ್ನಿ ಜೊತೆಗೆ ತುಂಬ ಚೆನ್ನಾಗಿರುತ್ತೆ. ಈ ಚಳಿಗಾಲಕ್ಕೆ ಬೇಕಂದಾಗ ಆರಾಮಾಗಿ ಸ್ನ್ಯಾಕ್ಸ್ ಮಾಡ್ಕೋಬೋದು ಇದನ್ನು ಸಂಜೆ ಟೈಮಿಗೆ. 3 to 4 hours ನೆನೆಸಿದ್ರೆ ಸಾಕು ಉದ್ದಿನ ಬೇಳೆನ. ನಾವು ತುಂಬ ನೆನೆಸ್ಬೇಕಂತ ಏನಿಲ್ಲ, ಸ್ವಲ್ಪ ಬೆಚ್ಚಗಿನ ನೀರು ಹಾಕಿದ್ರೆ ಬೇಗನೆ ನೆನೆಯುತ್ತೆ. ಇದಿಷ್ಟನ್ನು ಹೀಗೆ ತಿರುಗಿಸ್ಕೊಡ್ಬೇಕು ಆಗಾಗ. ಇದನ್ನು ನೀವು ಈಗ ತೆಗೆದು ಮತ್ತೆ ಇನ್ನೊಂದು ಸಾರಿ ಎಣ್ಣೆಗೆ ಹಾಕಿದ್ರೆ ಡಬಲ್ ಫ್ರೈ ಮೆಥಡ್ ಮಾಡಿದ್ರೆ ನಿಮ್ಗೆ ಇನ್ನೂ ಕ್ರಿಸ್ಪಿಯಾಗಿ ಬರುತ್ತೆ ಉದ್ದಿನ ವಡೆ. ನಾನಿಲ್ಲಿ ಒಂದೇ ಸರಿಗೇನೆ ಫ್ರೈ ಮಾಡಿದ್ದೀನಿ. 90% ಆಗಿದ ತಕ್ಷಣ ತೆಗೆದು ಅದನ್ನು 1 ನಿಮಿಷ ಬಿಟ್ಟು ಮತ್ತೆ ಅದೇ ಎಣ್ಣೆಲಿ ಹಾಕಿ ಫ್ರೈ ಮಾಡೋದ್ರಿಂದ ನಿಮಗೆ ಕ್ರಿಸ್ಪಿನೆಸ್ ಚೆನ್ನಾಗಿ ಬರುತ್ತೆ, ತುಂಬ ಹೊತ್ತು ಕ್ರಿಸ್ಪಿನೆಸ್ ಉಳಿಯುತ್ತೆ. ಈಗ ಇದನ್ನು ನಾನು ಸೈಡಿಗೆ ತೆಗೆದಿಟ್ಕೊಳ್ತಾ ಇದ್ದೀನಿ. ಕಾಯಿ ಚಟ್ನಿ ಜೊತೆಗೆ ಇದನ್ನು ಸರ್ವ್ ಮಾಡ್ಬೋದು. ಕ್ರಿಸ್ಪಿನೆಸ್ ನೋಡಿ ಚೆನ್ನಾಗಿದೆ. ಈಗ ಉದ್ದಿನ ವಡೆ ರೆಡಿ ಆಗಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ ತಿಳಿಸಿ, ಬೆಲ್ ಐಕಾನ್ನ ಪ್ರೆಸ್ ಮಾಡಿ. Thank you for watching videos.